ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅನುಷಾ, ನಿಮ್ಮ ಮನೆಯ ಡಾಕ್ಟರ್, ಆಯುರ್ವೇದಿಕ್ ತಜ್ಞೆ ಮತ್ತು ಡಯಾಬಿಟಲಾಜಿಸ್ಟ್. ಇವತ್ತು ನಾವು ಒಂದು ಮಧುಮೇಹ ಪೇಷಂಟ್ ಯಾವ ರೀತಿ ಆಹಾರ ತೆಗೆದುಕೊಳ್ಳಬೇಕು ಮತ್ತು ತುಂಬ ಜನ ಡಯಾಬಿಟೀಸ್ ಡಯಟ್ ಚಾರ್ಟನ್ನು ಕೇಳ್ತಾ ಇದ್ರಿ. ನಾವು ಡಯಾಬಿಟೀಸ್ ಡಯಟ್ ಚಾರ್ಟ್ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ರೀತಿ ನೀವು ಆಹಾರವನ್ನು ಸೇವಿಸಬೇಕು, ಯಾವ ರೀತಿ ಪ್ರೋಟೀನ್, ಫೈಬರ್, ಕಾರ್ಬೋಹೈಡ್ರೇಟ್, ಯಾವ ರೀತಿ ನಿಮ್ಮ ಆಹಾರ ಪದ್ಧತಿ ಇರಬೇಕು, ವೆಜಿಟೇರಿಯನ್ ಆಯಿತು, ನಾನ್ ವೆಜಿಟೇರಿಯನ್ ಆಯಿತು, ನಿಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಯಾವ ರೀತಿ ನೀವು ಡಯಟ್ ಚಾರ್ಟನ್ನು ಫಾಲೋ ಮಾಡಬೇಕು. ಒಂದು ವೇಳೆ ನೀವು ಡಯಾಬಿಟೀಸಿಂದ ಬಳಲ್ತಾ ಇದ್ರಿ, ಸೊ ಈ ಮಧುಮೇಹ ಅನ್ನೋ ರೋಗ ತುಂಬ ಲಾಂಗ್ ರನ್ನಲ್ಲಿ ನಿಮಗೆ ಕಾಂಪ್ಲಿಕೇಶನ್ಸನ್ನು ಕ್ರಿಯೇಟ್ ಮಾಡುತ್ತೆ. ಡಯಾಬಿಟಿಕ್ ನ್ಯೂರೋಪತಿ ಆಯಿತು, ಡಯಾಬಿಟಿಕ್ ನೆಫ್ರೋಪತಿ. ಸೊ ಈ ಡಯಾಬಿಟೀಸ್ ಕಾಂಪ್ಲಿಕೇಶನ್ಸನ್ನು ತಡೆಗಟ್ಟಲು ನೀವು ಇವಾಗಿಂದಲೇ ಡಯಟನ್ನು ಫಾಲೋ ಮಾಡಬೇಕಾಗುತ್ತೆ. ಸೊ ನೀವು ತಿನ್ನುವ ಆಹಾರ ತುಂಬ ಮುಖ್ಯವಾಗುತ್ತದೆ. ಹಿಂದಿನ ವಿಡಿಯೋಲ್ಲಿ ಕೂಡ ನಿಮಗೆ ಹೇಳಿದ್ದೀನಿ, ಒಂದು ಡಯಾಬಿಟೀಸ್ ಪೇಷಂಟ್ಸ್ ಡಯಟ್ ಹೇಗಿರಬೇಕು. ಯೂಶ್ವಲಿ ಪ್ರತಿಯೊಂದು ವ್ಯಕ್ತಿನೂ ಇಷ್ಟು ಕ್ಯಾಲರಿ ತಿನ್ನಬೇಕು ಅಂದರೆ ನಿಮಗೆ ಎನರ್ಜಿ ರಿಲೇಟೆಡ್ ನೀವು ಇಷ್ಟು ಕ್ಯಾಲರಿ ತಿನ್ನಬೇಕಂತ ಇರುತ್ತೆ. ಯೂಶ್ವಲಿ ಟೂ ತೌಸಂಡ್ ಕ್ಯಾಲರಿ ಒಂದು ದಿನಕ್ಕೆ ನಾವು ಕನ್ಸ್ಯೂಮ್ ಮಾಡಬೇಕಾಗುತ್ತೆ. ಬಟ್ ಡಯಾಬಿಟೀಸ್ ಬರೋದು ನಲವತ್ತು ವರ್ಷ ಆದಮೇಲೆ. ಸೊ ಎಡಲ್ಟ್ ಅಲ್ಲಿ ಬರುತ್ತೆ, ಲೈಕ್ ಅಬೋವ್ ಫೋರ್ಟಿ, ಇವಾಗೆಲ್ಲ ಅಬೋವ್ ತರ್ಟಿ ತರ್ಟಿ ಫೈವ್ ಏಜಲ್ಲೇ ಬರ್ತಾ ಇದೆ because of lifestyle and diet. So ಅದರ ರಿಲೇಟೆಡು ನೀವು ಟೂ ತೌಸಂಡ್ ಕ್ಯಾಲರಿ ಡಯಟ್ ತೊಗೊಳ್ತಾ ಇರ್ತೀರಾ, ಬಟ್ ಅದರಲ್ಲಿ ಪೋರ್ಷನ್ ನೀವು ಯಾವ ರೀತಿ ತೊಗೋತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. So two thousand calorie diet ಒಂದು ನಾರ್ಮಲಿ ವರ್ಕ್ ಮಾಡ್ತಾ ಇರುವಂಥ ವ್ಯಕ್ತಿಗೆ ಬೇಕಾಗುತ್ತೆ. But above forty forty five age ಒಂದು ಡಯಾಬಿಟೀಸ್ ಪೇಷಂಟ್ ಇದ್ದಾರೆ ಅಂತಂತಂದರೆ ಅವ್ರಿಗೆ ಪ್ರೋಟೀನ್ ಮತ್ತು ಫೈಬರ್ ಸೋರ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಕಾರ್ಬೋಹೈಡ್ರೇಟ್ ಇಂಟೇಕನ್ನು ಕಡಿಮೆ ಮಾಡಬೇಕಾಗುತ್ತೆ. ನಾವು ಯೂಶ್ವಲಿ ಏನು ಮಾಡ್ತಾ ಇರ್ತೀವಿ, ಸೊ ಟೂ ತೌಸಂಡ್ ಕ್ಯಾಲರಿಯಲ್ಲಿ ಅವ್ರೊಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕ್ಯಾಲರಿ ಕಾರ್ಬೋಹೈಡ್ರೇಟನ್ನೇ ಇಂಟೇಕ್ ಮಾಡ್ತಾ ಇರ್ತೀವಿ. ಸೊ ಕಾರ್ಬೋಹೈಡ್ರೇಟ್ ಎನರ್ಜಿ ರಿಲೀಸ್ ಮಾಡಿ ಅದು ನಮ್ಮ ವಿಸ್ರಲ್ ಫ್ಯಾಟ್ನ ಇನ್ಕ್ರೀಸ್ ಮಾಡುತ್ತೆ, ನಮ್ಮ ಬ್ಲಡ್ ಶುಗರ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ಬ್ಲಡ್ ಶುಗರ್ ಮೇಂಟೈನ್ ಆಗಿರಬೇಕು. ಮತ್ತು ನಿಮ್ಮದು H B A one C level ಅಂತ ಹೇಳ್ತೀವಿ, ಅಂತಂದರೆ three months average blood sugar. So ಪ್ರತಿಯೊಂದು ಡಯಾಬಿಟೀಸ್ ಪೇಷಂಟ್ಸು ತಮ್ಮ H B A one C ಲೆವೆಲ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಂತಂದರೆ ನೀವು ಡಯಟನ್ನು ಚೆನ್ನಾಗಿ ಮಾಡಬೇಕು. ಸೊ ಪೋರ್ಷನ್ ಕಂಟ್ರೋಲ್ ಡಯಟನ್ನು ಫಾಲೋ ಮಾಡಬೇಕಾಗುತ್ತೆ. ಸೊ ಈ ವಿಡಿಯೋಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ನಿಮ್ಮ ಪೋರ್ಷನ್ ಕಂಟ್ರೋಲ್ ಡಯಟ್ ಇರಬೇಕಂದ್ರೆ ನಿಮ್ಮದು ಪ್ಲೇಟ್ ಏನಿದೆಯಲ್ಲ, ಊಟ ಮಾಡುವಂಥ ಪ್ಲೇಟಲ್ಲಿ ಎಷ್ಟು ಕಾರ್ಬೋಹೈಡ್ರೇಟ್ ಇರಬೇಕು, ಎಷ್ಟು ಫೈಬರ್ ಅಂದರೆ ನಾರಿನಂಶ ಎಷ್ಟಿರಬೇಕು, ಎಷ್ಟು ಪ್ರೋಟೀನ್ ಇರಬೇಕು ಅನ್ನೋದು ತಿಳಿದುಕೊಳ್ಳೋಣ. ಮತ್ತು ಒಂದು ವೇಳೆ ನೀವು ಪೋರ್ಷನ್ ಕಂಟ್ರೋಲ್ಡ್ ಡಯಟ್ ಫಾಲೋ ಮಾಡ್ತಾ ಇಲ್ಲ ಅಂತಂದರೆ, ಕಾರ್ಬೋಹೈಡ್ರೇಟ್ ಇಂಟೇಕೆ ಜಾಸ್ತಿ ಇತ್ತು ನಿಮ್ಮದು ಅಂತಂತಂದರೆ, ಸೊ ಅವಾಗ ಏನಾಗುತ್ತೆ ಅಂತಂದರೆ ವಿಸ್ರಲ್ ಫ್ಯಾಟ್ ಜಾಸ್ತಿ ಆಗುತ್ತೆ. ವಿಸ್ರಲ್ ಫ್ಯಾಟ್ ಅಂತಂದ್ರೇ ಹೊಟ್ಟೆ ಬೊಜ್ಜು. ಸೊ ಈ ಹೊಟ್ಟೆ ಬೊಜ್ಜು ಜಾಸ್ತಿ ಆಯ್ತಂತಂದರೆ ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ಏನು? ಇನ್ಸುಲಿನ್ ಅನ್ನೋ ಹಾರ್ಮೋನು ನಮ್ಮ ಪ್ಯಾಂಕ್ರಿಯಾಸ್ ಅನ್ನೋ ಗ್ರಂಥಿಯಿಂದ ರಿಲೀಸ್ ಆಗ್ತಾ ಇರುತ್ತೆ. ಸೊ ಈ ಇನ್ಸುಲಿನ್ ಹಾರ್ಮೋನ್ ಏನು ಮಾಡುತ್ತೆ? ನಮ್ಮ ಬ್ಲಡ್ ಶುಗರ್ನ ಅಬ್ಸಾರ್ಬ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಹೆಲ್ಪ್ ಮಾಡುತ್ತೆ. ಸೊ ನೀವು ತುಂಬ ಕಾರ್ಬೋಹೈಡ್ರೇಟ್ ಇಂಟೇಕ್ ಮಾಡ್ತಾ ಇದ್ರಿ, ಏನು ಬಾಡಿಗೆ ಎಕ್ಸಸೈಸ್ ಇಲ್ಲ, ಸೊ ಅವಾಗ ಏನಾಗುತ್ತೆ ಅಂತಂತಂದರೆ ವಿಸರಲ್ ಫ್ಯಾಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಹೊಟ್ಟೆ ಬೊಜ್ಜು ಜಾಸ್ತಿ ಆಗ್ತಾ ಹೋಯಿತು, ವಿಸರಲ್ ಫ್ಯಾಟ್ ಜಾಸ್ತಿ ಆಗ್ತಾ ಹೋಯಿತು ಅಂತಂದರೆ ಒಬೆಸಿಟಿ, ಒಬೆಸಿಟಿ ಆಮೇಲೆ ಏನಾಗುತ್ತೆ, ಡಯಾಬಿಟಿಕ್ ಆಗಿ ನೀವು ಕನ್ವರ್ಟ್ ಆಗ್ತೀರಾ. ಸೊ ಒಬೆಸಿಟಿ ಅಂದರೆ ಓವರ್ ವೇಟ್ ಇದ್ರಿ ಅಂತಂದರೆ ನೀವು ವಿಸ್ರಲ್ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಬೇಕು. ಸೊ ವಿಸ್ರಲ್ ಫ್ಯಾಟ್ ಕಡಿಮೆ ಮಾಡ್ಕೋದ್ರಿಂದ ನಿಮ್ಮ ಕಾರ್ಡಿಯಾಕ್ ರಿಸ್ಕ್ ಆಯಿತು, ಡಯಾಬಿಟೀಸ್, ಹೈಪರ್ ಟೆನ್ಷನ್ ಇಂಥ ಎಲ್ಲ ಲೈಫ್ ಸ್ಟೈಲ್ ಡಿಸೀಸಸ್ನಿಂದ ನೀವು ಮುಕ್ತರಾಗಬಹುದು. ಸೊ ವಿಸ್ರಲ್ ಫ್ಯಾಟ್ ಕಡಿಮೆ ಆಗಬೇಕಂತಂದರೆ ನೀವು ಪೋರ್ಷನ್ ಕಂಟ್ರೋಲ್ ಡಯಟನ್ನು ಫಾಲೋ ಮಾಡಬೇಕಾಗತ್ತೆ. ಸೊ ಈ ವಿಸ್ರಲ್ ಫ್ಯಾಟೇ ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಮಾಡ್ತಾ ಇರುತ್ತೆ. ಸೊ ಇನ್ಸುಲಿನ್ ನ್ಯಾಚುರಲಿ ವರ್ಕ್ ಆಗಬೇಕು, ನಿಮ್ಮ ಬ್ಲಡಲ್ಲಿರೋ ಶುಗರ್ನ ಅಬ್ಸಾರ್ಬ್ ಮಾಡ್ಕೊಳ್ಬೇಕಂತಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಆಗೋಕ್ಕೆ ನೀವು ಕಾರ್ಬೋಹೈಡ್ರೇಟ್ ಇಂಟೇಕನ್ನು ಕಡಿಮೆ ಮಾಡಬೇಕು. ಸೊ ಯಾವ ರೀತಿ ನಿಮ್ಮ ಡಯಟ್ ಇರಬೇಕಂತ ತಿಳಿದುಕೊಳ್ಳೋಣ ಬನ್ನಿ. ಸೊ ನೀವು two thousand calorie diet consume ಮಾಡ್ತಾ ಇದ್ರಿ ಅಂತಂದರೆ ನಾವು ಕ್ಯಾಲರಿ ರಿಸ್ಟ್ರಿಕ್ಟ್ ಮಾಡಬೇಕಾಗುತ್ತೆ. ನೀವೊಂದು ಡಯಾಬಿಟೀಸ್ ಪೇಷಂಟ್, ಸುಮಾರು ಲೈಕ್ ಐದಾರು ವರ್ಷದಿಂದ ಡಯಾಬಿಟೀಸ್ ಇದೆ, ಇಲ್ಲ ನಿಮಗೆ ಡಯಾಬಿಟೀಸ್ ಲೈಕ್ ಲಾಂಗ್ ಹಿಸ್ಟ್ರಿ ಇದೆ ಅಂತ ಇದ್ರೂ, ಸೊ ನೀವು two thousand calorie normally consume ಮಾಡ್ತಾ ಇದ್ರಿ ಅಂತಂದರೆ ಕ್ಯಾಲರಿ ರಿಸ್ಟ್ರಿಕ್ಷನ್ ಮಾಡಬೇಕು. ಅರೌಂಡ್ ಅದನ್ನು ಟೂ ತೌಸಂಡ್ ಕ್ಯಾಲರಿ ಇದ್ದಿದ್ದು ಒಂದು ಸಿಕ್ಸ್ಟೀನ್ ಹಂಡ್ರೆಡ್ ಕ್ಯಾಲರಿಗೆ ರಿಸ್ಟ್ರಿಕ್ಟ್ ಮಾಡಬೇಕು. ಅದರಲ್ಲೂ ನೀವು ಕಾರ್ಬೋಹೈಡ್ರೇಟ್ ಇಂಟೇಕನ್ನು ಕಡಿಮೆ ಮಾಡಬೇಕು ಅಂತಂದರೆ ಅರೌಂಡ್ ಏಯ್ಟ್ ಹಂಡ್ರೆಡ್ ಕ್ಯಾಲರಿ ನೀವು ಕಾರ್ಬೋಹೈಡ್ರೇಟ್, ರೈಸ್ ಆಯಿತು, ರೋಟಿ, ಚಪಾತಿ, ಈ ರೀತಿ carbohydrate around eight hundred calorie ಮತ್ತು ಸಿಕ್ಸ್ ಹಂಡ್ರೆಡ್ ಕ್ಯಾಲರಿ ಏನಿದೆ ಅದು ನಿಮ್ಮದು ಗುಡ್ ಫ್ಯಾಟ್ ಇರಬೇಕು. ಸೊ ನೀವು ಅನ್ಕೋತಾ ಇರ್ಬೋದು ಇವರು ಏನು ಫ್ಯಾಟ್ ತಿನ್ಲಿಕ್ಕೆ ಹೇಳ್ತಿದ್ದಾರೆ ಅಂತ. So good fats are very essential for our body. So ನಿಮ್ಮ ಹಾರ್ಟ್ ಹೆಲ್ತಿಗಾಯಿತು, ನಿಮ್ಮ ಬ್ರೈನ್ ಫಂಕ್ಷನ್, ಸೊ ನಿಮ್ಮ ನರ್ವಸ್ ಸಿಸ್ಟಮ್, ಸೊ ಎಲ್ಲದಕ್ಕೂ ನಿಮಗೆ ಗುಡ್ ಫ್ಯಾಟ್ ಬೇಕಾಗುತ್ತೆ. ಸೊ ಅರೌಂಡ್ ಲೈಕ್ ನಮ್ಮ ಬ್ರೈನ್ ಫಂಕ್ಷನಿಗೆ ಫೋರ್ಟಿ ಪರ್ಸೆಂಟ್ ಆಫ್ ಗ್ಲೂಕೋಸ್ ನಮ್ಮ ಎನರ್ಜಿ ಖರ್ಚಾಗುತ್ತೆ. ಸೊ ನಮ್ಮ ಬ್ರೈನ್ ಕೂಡ ಫ್ಯಾಟಿಂದನೇ ಮಾಡಿರೋದು. ಸೊ ಗುಡ್ ಫ್ಯಾಟ್ ನಮಗೆ ಬೇಕಾಗುತ್ತೆ. ಸೊ ಗುಡ್ ಫ್ಯಾಟಿಂದ ನಮ್ಮ ನಾರ್ಮಲಿ ನಮ್ಮ ಬಾಡಿ ಫಂಕ್ಷನ್ ಇಂಪ್ರೂವ್ ಆಗುತ್ತೆ. ಸೊ ಗುಡ್ ಫ್ಯಾಟ್ಸಲ್ಲಿ ಏನು ತೊಗೊಳ್ಬೇಕು, ಕಾರ್ಬೋಹೈಡ್ರೇಟಲ್ಲಿ ಏನು ತೊಗೋಬೇಕು, ಪ್ರೋಟೀನ್, ಫೈಬರಲ್ಲಿ ಏನು ತೊಗೋಬೇಕಂತ ತಿಳಿದುಕೊಳ್ಳೋಣ ಬನ್ನಿ. ಸೊ ಇವಾಗ ನಾವು ಒಂದು diabetes patient daily diet routine ಹೇಗಿರಬೇಕಂತ ತಿಳಿದುಕೊಳ್ಳೋಣ. ಮಾರ್ನಿಂಗ್ ಎದ್ದ ತಕ್ಷಣ ನೀವು ಒಂದು ಗ್ಲಾಸ್ ಲೂಕ್ ವಾರ್ಮ್ ವಾಟರನ್ನು ಕುಡಿಬೇಕು. ಸೊ ಇದನ್ನು ಕುಡಿಯೋದ್ರಿಂದ ನಿಮ್ಮ ಗಟ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಕೆಲವರಿಗೆ ಡಯಾಬಿಟೀಸ್ ಪೇಷಂಟ್ಸಲ್ಲಿ ಗಟ್ ಹೆಲ್ತ್ ಇಶ್ಯೂಸ್ ಇರುತ್ತೆ, ಕಾನ್ಸ್ಟಿಪೇಷನ್, ಇಂಡೈಜೆಷನ್. ಸೊ ನಿಮ್ಮ ಮೋಷನ್ ಕ್ಲಿಯರ್ ಆಗೋಕ್ಕೆ, ನಿಮ್ಮ ಬೋವಲ್ ಮೂಮೆಂಟ್ಸಿಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಬಾಡಿಯಲ್ಲಿರೋ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹೋಗುತ್ತೆ. So one glass lukewarm water ತೊಗೋಬೇಕು. ನೀವು ಯೂಶ್ವಲಿ ವಾಕಿಂಗ್, ಎಕ್ಸಸೈಸ್ ಎಲ್ಲ ಮಾಡ್ತೀರಾ ಅಂತಂತಂದರೆ you can go for walk and you can do some muscle strengthening exercise, ಯೋಗಾಸನ, ನೀವೇನು ಎಕ್ಸಸೈಸ್ ವ್ಯಾಯಾಮವನ್ನು ಮಾಡಬಹುದು. ಸೊ ಕೆಲವೊಂದು ಪೇಷಂಟ್ಸ್ ಬೆಳಗ್ಗೆ ಎದ್ದ ತಕ್ಷಣ ಟೀ ಮತ್ತು ಕಾಫಿ, ಬಿಸ್ಕಿಟ್ಸ್ ಎಲ್ಲ ತೊಗೋತಿರ್ತಾರೆ. ಸೊ ಇದು ಅನ್ವಾಂಟೆಡ್ ಕ್ಯಾಲರೀಸ್. ಸೊ ಆದಷ್ಟು ನೀವು ಇದು ಟೀ, ಕಾಫಿ, ಬಿಸ್ಕಿಟ್ ಇದನ್ನೆಲ್ಲ ಸ್ಕಿಪ್ ಮಾಡಬೇಕಾಗುತ್ತೆ. ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ಆಮ್ಲ ಪೌಡರನ್ನು ಲೂಕ್ ವಾರ್ಮ್ ವಾಟರಲ್ಲಿ ಮಿಕ್ಸ್ ಮಾಡಿ ತೊಗೋಬೋದು. ಇದೊಂಥರ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಇರುತ್ತೆ. ಸೊ ಆಮ್ಲ ಇಂಡಿಯನ್ ಗೂಸ್ಬೆರಿ ಅಂತ ಹೇಳ್ತೀವಲ್ಲ, ಸೊ ಇದು ಬ್ಲಡ್ ಶುಗರ್ನ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ನಿಮ್ಮ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುತ್ತೆ. ಸೊ ಡಯಾಬಿಟೀಸಲ್ಲಿ ನಿಮಗೆ ಇಮ್ಯುನಿಟಿ ಸೊ ಕಡಿಮೆ ಆಗುತ್ತೆ. ಇದೊಂದು ರಿಸ್ಕ್ ಫ್ಯಾಕ್ಟರ್ ಅಲ್ಲ. ಸೊ ನಿಮಗೆ ಡಯಾಬಿಟೀಸ್ ಇರೋ ಕಾರಣದಿಂದ ನೀವು ಬೇರೆ ಡಿಸೀಸ್ ಬಂದಾಗ ನಿಮ್ಮ ಬಾಡಿ, ನಿಮ್ಮ ಇಮ್ಯೂನ್ ಸಿಸ್ಟಮ್ ನಿಮಗೆ ಹೆಲ್ಪ್ ಮಾಡಬೇಕು. ಸೊ ನಿಮ್ಮ ಇಮ್ಯೂನ್ ಸಿಸ್ಟಮ್ ಡಿಸೀಸ್ ಜೋಡಿ ಫೈಟ್ ಮಾಡಬೇಕಂತಂದರೆ ನಿಮ್ಮ ಇಮ್ಯೂನ್ ಸಿಸ್ಟಮನ್ನು ನೀವು ಸ್ಟ್ರಾಂಗ್ ಮಾಡಿಕೊಳ್ಳಬೇಕು. ಸೊ ಆದ್ದರಿಂದ ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೂಕ್ ವಾರ್ಮ್ ವಾಟರ್, ಒಂದು ಗ್ಲಾಸ್ ನೀರಲ್ಲಿ ಒಂದು ಟೀ ಸ್ಪೂನ್ ಆಮ್ಲ ಪೌಡರ್, ಡ್ರೈ ಆಮ್ಲ ಪೌಡರ್ ಸಿಗುತ್ತಲ್ಲ, ಸೊ ಆಮ್ಲ ಪೌಡರನ್ನು ಮಿಕ್ಸ್ ಮಾಡಿ ತೆಗೆದುಕೊಳ್ಳಬೇಕಾಗುತ್ತೆ. ಸೊ ನೆಕ್ಸ್ಟ್ ಲೈಕ್ ಕೆಲವು ಪೇಷಂಟ್ಸಿಗೆ ಲೈಕ್ ಫ್ರೂಟ್ಸ್ ತಿನ್ನಬೇಕಾ ಬೇಡವಾ ಅಂತ ಕನ್ಫ್ಯೂಷನ್ ಇರುತ್ತೆ. ಬಟ್ ಡಯಾಬಿಟೀಸ್ ಪೇಷಂಟ್ಸು ಫ್ರೂಟ್ಸ್ ತಿನ್ನಬಾರ್ದಂತ ಏನೂ ಇಲ್ಲ. ಬಟ್ ಕೆಲವೊಂದು ಫ್ರೂಟ್ಸ್ ಫ್ರೂಟ್ಸನ್ನು ಕಡಿಮೆ ತಿನ್ನಬೇಕು, ಇಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ. ಯಾವ ಫ್ರೂಟ್ಸನ್ನು ನೀವು ಅವಾಯ್ಡ್ ಮಾಡಬೇಕು? ನೀವು ಒಂದು ವೇಳೆ ಡಯಾಬಿಟೀಸಿಂದ ಸಫರ್ ಆಗ್ತಾ ಇದ್ದರೆ ಒಂದು ಐದು ಫ್ರೂಟ್ಸ್ ಇದೆ, ಅದನ್ನು ನೀವು ಅವಾಯ್ಡ್ ಮಾಡಬೇಕು ಇಲ್ಲ ಕಡಿಮೆ ಮಾಡಬೇಕು. ಯಾವುದಂದರೆ ಬನಾನಾ ಆಯಿತು, ಚಿಕ್ಕು, ಮತ್ತು ಸೀತಾಫಲ, ಪೈನಾಪಲ್, ದ್ರಾಕ್ಷಿ. ಸೊ ಇವೆಲ್ಲ ಹಣ್ಣುಗಳನ್ನು ನೀವು ಅವಾಯ್ಡ್ ಮಾಡಬೇಕು. ಇನ್ನು ಮತ್ತು ಯಾವ ಹಣ್ಣುಗಳನ್ನು ನೀವು ತೆಗೆದುಕೊಳ್ಳಬಹುದು ಅಂತಂತಂದರೆ ಆರೆಂಜಸ್, ಇದರಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಸೊ ನೀವು ಆರೆಂಜಸನ್ನು ತೊಗೋಬೋದು, ಆ್ಯಪಲ್ ತೊಗೋಬೋದು, ಮತ್ತು ದಾಳಿಂಬೆ ಹಣ್ಣನ್ನು ತೊಗೋಬೋದು, ಪಪಾಯನ್ನು ತೊಗೋಬೋದು. ಸೊ ಇವೇನು ಫ್ರೂಟ್ಸ್ ಇದಾವಲ್ಲ, ಇದರಲ್ಲಿ ಕ್ಯಾಲರಿ ಕಡಿಮೆ ಇರುತ್ತೆ. ಸೊ ನೀವು ಒನ್ ಬೌಲ್ ಫ್ರೂಟ್ ತೊಗೊಳ್ಳೋದ್ರಿಂದ ಒಂದು thirty five to fifty calorie ಆಗುತ್ತೆ. ಸೊ ಅದು ಕ್ಯಾಲರಿ ಇಂಟೇಕ್ ಕಡಿಮೆ ಇರುತ್ತೆ. ಫ್ರೂಟ್ಸ್ ನಿಮ್ಮ ಬ್ಲಡ್ ಶುಗರ್ನ ಸ್ಪೈಕ್ ಮಾಡೋದಿಲ್ಲ. ಯಾವ ಫ್ರೂಟ್ಸ್ ಹೇಳಿದ್ನಲ್ಲ ಆ ಫ್ರೂಟ್ಸನ್ನು ಅವಾಯ್ಡ್ ಮಾಡಿ ಬೇರೆ ಫ್ರೂಟ್ಸನ್ನು ನೀವು ತೆಗೆದುಕೊಳ್ಳಬಹುದು ಬ್ರೇಕ್ಫಾಸ್ಟ್ ಜೊತೆಗೆ, ಇಲ್ಲ ಬ್ರೇಕ್ಫಾಸ್ಟ್ ಆದಮೇಲೆ ಮಿಡ್ ನೂನ್ ಈ ರೀತಿ ನೀವು ಫ್ರೂಟ್ಸನ್ನು ತೆಗೆದುಕೊಳ್ಳಬಹುದು. ಸೊ ಪ್ರತಿಯೊಂದು ಡಯಾಬಿಟೀಸ್ ಪೇಷಂಟ್ಸಲ್ಲಿ ಮಸಲ್ ವೇಸ್ಟಿಂಗ್ ಆಗ್ತಾ ಇರುತ್ತೆ, ಅಂದರೆ ಸ್ನಾಯುಗಳ ಸವಕಲ ಆಗ್ತಾ ಇರುತ್ತೆ. ಅದರಿಂದ ನೀವು ಏನು ಮಾಡಬೇಕಂದ್ರೆ ಒಂದು ಕೆ ಜಿ ಇಲ್ಲ ಎರಡು ಕೆ ಜಿ ಡಂಬಲ್ಸನ್ನು ತೊಗೊಂಡು ಮಸಲ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಮಾಡ್ಬೋದು. ನೀವು ಕೂತ ಜಾಗದಲ್ಲೇ ಕೂತುಕೊಂಡು ಎಕ್ಸಸೈಸ್ ಮಾಡ್ಬೋದು. ಸೊ ಒಂದು ಫಿಫ್ಟೀನ್ ಕೌಂಟ್ಸ್ ಒಂದು ತ್ರೀ ಟೈಮ್ಸ್ ನೀವು ಮಾಡೋದ್ರಿಂದ ನಿಮ್ಮ ಮಸಲ್ಗೆ ಸ್ಟ್ರೆಂತ್ ಸಿಗುತ್ತೆ. ಸೊ ಮಸಲ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಮಸಲ್ ಬಲ್ಕ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಆಫ್ಟರ್ that exercise ನೀವು ಪ್ರೋಟೀನನ್ನು ತೊಗೋಬೋದು. ಪ್ರೋಟೀನ್ ಸೋರ್ಸ್ ನಿಮ್ಗೆ ಯಾವ್ದು ಅವೈಲೇಬಲ್ ಇದೆ, ಪ್ರೋಟೀನ್ ಪೌಡರ್ ಆದರೂ ತೊಗೋಬೋದು. ಬೇಸ್ಡ್ ಆನ್ ನೀವು ಲೈಕ್ ನಿಮ್ಗೆ ಯಾವುದೇ ಕಿಡ್ನಿದು ಕಿಡ್ನಿ ಫಂಕ್ಷನ್ ಟೆಸ್ಟ್, ಕ್ರಿಯಾಟಿನ್ ಎಲ್ಲ ಜಾಸ್ತಿ ಇಲ್ಲ ಅಂತಂದರೆ ನೀವು ತೊಗೋಬೋದು. ಕಿಡ್ನಿದು ಏನಾದರೂ ಪ್ರಾಬ್ಲಮ್ ಇತ್ತಂದರೆ ನೀವು ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿಯೇ ಪ್ರೋಟೀನ್ ಐಟಮ್ಸನ್ನು, ಪ್ರೋಟೀನನ್ನು ತೊಗೊಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಬ್ರೇಕ್ಫಾಸ್ಟಲ್ಲಿ ಏನು ಕನ್ಸ್ಯೂಮ್ ಮಾಡ್ಬೋದು ನೀವು? ಸೊ ಒಂದು ವೇಳೆ ನೀವು ಎಗಿಟೇರಿಯನ್ ಅಂದರೆ ಎಗ್ ತಿಂತೀರಾ ಅಂತಂತಂದರೆ ಆಮ್ಲೆಟನ್ನು ಮಾಡ್ಕೊಳ್ಬೋದು ನೀವು. Egg omelette it's a rich source of protein, ಮತ್ತು ಅದರಲ್ಲೆಲ್ಲ ವೆಜಿಟೇಬಲ್ಸನ್ನು ಆ್ಯಡ್ ಮಾಡೋದ್ರಿಂದ ನಿಮ್ಗೆ ಫೈಬರು ಸಿಗುತ್ತೆ. Around eighty to hundred calorie ಆಗುತ್ತೆ ನಿಮಗದು. ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋದ್ರಿಂದ ಗುಡ್ ಫ್ಯಾಟನ್ನು ಸಿಗುತ್ತೆ. ಸೊ ನೀವು ಒಂದು ವೇಳೆ ಎಗ್ ತಿನ್ನೋದಿಲ್ಲ ಅಂತಂತಂದರೆ, ವೆಜಿಟೇರಿಯನ್ ಆಗಿದ್ರಿ ಅಂತಂದರೆ ಬೇಸನ್ ಚೀಲ ಅಂತಂದರೆ ಕಡಲೆ ಹಿಟ್ಟಿನ ದೋಸೆ, ಕಡಲೆ ಹಿಟ್ಟು ಹೆಸರಿಟ್ಟು ಮಿಕ್ಸ್ ಮಾಡಿ ಅದರಲ್ಲೆಲ್ಲ ವೆಜಿಟೇಬಲ್ಸನ್ನು ಹಾಕಿ ನೀವು ಊತಪ್ಪ ಇಲ್ಲ ದೋಸೆ ತಾಲಿಪೀಟ್ ಟೈಪು ಮಾಡ್ಕೊಳ್ಬೋದು. ಸೊ ಇದರಲ್ಲಿ ಪ್ರೋಟೀನು ಇರುತ್ತೆ ಮತ್ತು ವೆಜಿಟೇಬಲ್ಸನ್ನು ಆ್ಯಡ್ ಮಾಡೋದ್ರಿಂದ ಫೈಬರು ಇರುತ್ತೆ ಮತ್ತು ನೀವು ತುಪ್ಪ ಆ್ಯಡ್ ಮಾಡೋದ್ರಿಂದ ಗುಡ್ ಫ್ಯಾಟನ್ನು ಸಿಗುತ್ತೆ. ಸೊ ಈ ರೀತಿ ನೀವು ನಿಮ್ಮ ಬ್ರೇಕ್ಫಾಸ್ಟನ್ನು ಪ್ಲ್ಯಾನ್ ಮಾಡಬಹುದು. ಸೊ ಡಯಾಬಿಟೀಸ್ ಪೇಷಂಟ್ ಮಧ್ಯಾಹ್ನ ಊಟ ನಿಮ್ಮದು ಹೇಗಿರಬೇಕಂತಂತಂದರೆ ಫೈಬರ್ ಜಾಸ್ತಿ ಇರಬೇಕು. ಅಂದರೆ ವೆಜಿಟೇಬಲ್ಸ್ ಒಂದು ಮೂರು ರೀತಿ ವೆಜಿಟೇಬಲ್ಸ್ ಮಾಡ್ಕೋಬೋದು ನೀವು. ಒಂದು ಪಲ್ಯ ಅಂದರೆ ಒಂದು ಕಾಳಿನ ಪಲ್ಯ ಇರಬೇಕು, ಒಂದು ಸೊಪ್ಪಿನ ಪಲ್ಯ ಇರಬೇಕು, ಒಂದು ತರಕಾರಿ ಇರಬೇಕು. ಸೊ ರೈಸ್ ಏನು ಪೋರ್ಷನ್ ನೀವು ಯೂಶ್ವಲಿ ಕನ್ಸ್ಯೂಮ್ ಮಾಡ್ತಿರಲ್ಲ, ಅದು ರೈಸ್ ಕ್ವಾಂಟಿಟಿನ ಕಡಿಮೆ ಮಾಡಬೇಕು. ಒಂದು ಸ್ಮಾಲ್ ಬೌಲ್ ಆಫ್ ರೈಸ್ ಇರಬೇಕು. ಬೆಟರ್ ನೀವು ಬ್ರೌನ್ ರೈಸನ್ನು ಯೂಸ್ ಮಾಡಿರಿ. ಅದಕ್ಕೆ ರಕ್ತಶಾಲಿ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. So it's good for blood sugar control. ಅದ್ರದ್ದು ಗ್ಲೈಸಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ. So one bowl of brown rice ಮತ್ತು ಮೂರು ರೀತಿ ವೆಜಿಟೇಬಲ್ಸ್, ಯಾವುದಾದ್ರೂ ಕಾಳಿನ ಪಲ್ಯ ಮತ್ತು ಸೊಪ್ಪಿನ ಪಲ್ಯ ಮತ್ತು ಹಸಿ ತರಕಾರಿ ಪಲ್ಯ. ಸೊ ಪಲ್ಯ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಿಮಗೆ ರೈಸ್ ಜಾಸ್ತಿ ತಿನ್ನಬೇಕಂತ ಅನಿಸೋದಿಲ್ಲ. ಸೊ ನಿಮಗೆ ಕ್ಯಾಲರಿ ಇಂಟೇಕು ಕಡಿಮೆ ಆಗುತ್ತೆ ಮತ್ತು ನೀವು ಫೈಬರ್ ನೀವು ಕನ್ಸ್ಯೂಮ್ ಮಾಡ್ಬೋದು. ಮತ್ತು ಸ್ಯಾಲಡ್ ಮಾಡ್ಕೋತೀರಿ ಅಂತಂದರೆ ರಾ ವೆಜಿಟೇಬಲ್ಸ್ ಸ್ಯಾಲಡ್ ಮಾಡ್ಕೋಬೋದು. ರಾ ವೆಜಿಟೇಬಲ್ಸ್ ತಿನ್ಲಿಕ್ಕೆ ಆಗಲ್ಲ ಅಂತಂದರೆ ವೆಜಿಟೇಬಲ್ಸ್ನ ಕಟ್ ಮಾಡಿ ನೀವು ಬಾಯ್ಲ್ ಮಾಡಿ ತಿನ್ಬೋದು. ಸೊ ಈ ರೀತಿ ನಿಮ್ಮ ಡಯಟ್ ಇರಬೇಕು. ಒಂದು ವೇಳೆ ನೀವು ನಾನ್ ವೆಜಿಟೇರಿಯನ್ ಆಗಿದ್ರಿ ಅಂದರೆ ನೀವು ಫಿಶನ್ನು ಕನ್ಸ್ಯೂಮ್ ಮಾಡ್ಬೋದು, ಇಲ್ಲ ಹಂಡ್ರೆಡ್ ಗ್ರಾಮ್ಸ್ ಆಫ್ ಚಿಕನನ್ನು ಕನ್ಸ್ಯೂಮ್ ಮಾಡ್ಬೋದು. ಸೊ ಅದನ್ನು ಗ್ರಿಲ್ಡ್ ಇಲ್ಲ ರೋಸ್ಟೆಡ್ ಮಾಡಿ ನೀವು ಕನ್ಸ್ಯೂಮ್ ಮಾಡ್ಬೋದು. ಸೊ ಆದಷ್ಟು ನೀವು ಕಾರ್ಬೋಹೈಡ್ರೇಟ್ ಇಂಟೇಕನ್ನು ಕಡಿಮೆ ಮಾಡಿ ಜಾಸ್ತಿ ಫೈಬರ್ ಮತ್ತು ಪ್ರೋಟೀನನ್ನು ಕನ್ಸ್ಯೂಮ್ ಮಾಡಬೇಕು. ಬೇಳೆ ಕಾಳುಗಳಲ್ಲಿ ಪ್ರೋಟೀನ್ ಇರುತ್ತೆ ಮತ್ತು ಹಸಿ ತರಕಾರಿ ಪಲ್ಯಗಳಲ್ಲಿ, ಸೊಪ್ಪುಗಳಲ್ಲಿ ಫೈಬರ್ ಇರುತ್ತೆ. ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂತ ಮೆಂತ್ಯ ಸೊಪ್ಪಾಯಿತು. ಸೊ ಈ ರೀತಿ ನೀವು ಸೊಪ್ಪಿನ ಪಲ್ಯ ತಿನ್ನೋದ್ರಿಂದ ಫೈಬರ್ ಇಂಟೇಕ್ ನಿಮ್ಮದು ಜಾಸ್ತಿ ಆಗಿ ಬ್ಲಡ್ ಶುಗರ್ ಕಂಟ್ರೋಲಲ್ಲಿ ಬರುತ್ತೆ. ಮತ್ತು ಫೈಬರ್ ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ಸೆಟೈಟಿನೂ ಫುಲ್ ಆಗುತ್ತೆ, ಅಂದರೆ ಜಾಸ್ತಿ ತಿನ್ನಬೇಕು ಅಂತ ಅನಿಸೋದಿಲ್ಲ. ಸೊ ನಿಮ್ಮ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ನೀವು soaked nuts, almond, walnut, pistachios ಇವನ್ನ ತೊಗೋಬೋದು. ಸೊ ಇದು ಗುಡ್ ಫ್ಯಾಟ್ ಇರುತ್ತೆ, ನಿಮ್ಮ ಬಾಡಿಗೆ ಗುಡ್ ಫ್ಯಾಟ್ಸ್ ಬೇಕಾಗುತ್ತೆ. ಸೊ ಅರ್ಲಿ ಡಿನ್ನರ್ ಕಾನ್ಸೆಪ್ಟನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಬೇಕು. ಒಂದು ವೇಳೆ ನೀವು ಡಯಾಬಿಟೀಸಿಂದ ಸಫರ್ ಆಗ್ತಾ ಇದ್ರಿ ಅಂತಂದರೆ six thirty to seven ಓ ಕ್ಲಾಕಲ್ಲಿ ನೀವು ಡಿನ್ನರನ್ನು ಮಾಡಬೇಕು. ಅರ್ಲಿ ಡಿನ್ನರ್ ಮಾಡೋದ್ರಿಂದ ನಿಮ್ಮ ಡೈಜೆಷನ್, ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ಬ್ಲಡ್ ಶುಗರ್ ಕಂಟ್ರೋಲಲ್ಲಿರುತ್ತೆ. ಡಿನ್ನರ್ ಲೈಟಾಗಿ ತೆಗೆದುಕೊಳ್ಳಬೇಕು. ಒನ್ ಬೌಲ್ ಆಫ್ ಸಲಾಡ್ ಇಲ್ಲ one one roti or one cup of rice, one cup of dal. ನೀವು ಅದನ್ನು ಕ್ವಾಂಟಿಟಿ ಕಡಿಮೆ ಮಾಡಿ ಲೈಟಾಗಿ ಡಿನ್ನರ್ ತೊಗೋಬೋದು. ಸಲಾಡ್ ಮತ್ತು ದಾಲನ್ನು ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗುತ್ತೆ ಡಿನ್ನರಲ್ಲಿ ಕೂಡ. ಸೊ ಇದೇ ರೀತಿ ನಿಮಗೆ diabetes related videos, diabetes related ನಿಮಗೆ ಮಾಹಿತಿ ಬೇಕಿತ್ತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಡಾಕ್ಟರ್ ಅನುಷಾ, ನಿಮ್ಮ ಮನೆಯ ಡಾಕ್ಟರ್, ಆಯುರ್ವೇದಿಕ್ ತಜ್ಞೆ ಮತ್ತು ಡಯಾಬಿಟಲಾಜಿಸ್ಟ್.